ನನ್ನ ನಾಗರಾಜ್ ಆಚಾರ್ಯ ಒಂದು ಕ್ವಶನ್ ಇರುತ್ತೆ. ನಾಗರಾಜ್ ಆಚಾರ್ಯ ಅವರೇ, ಈಗ ಯಾವುದೇ ಒಂದು ವಿಚಾರ ಆಗಲಿ, ಆಯ್ತಪ್ಪ ಕೆವಿನ್ ವಾರ್ಷ್ ಬಂದ್ಬಿಟ್ಟಿದ್ದಾರೆ, ಡಾಲರ್ನ ಸ್ಟ್ರಾಂಗ್ ಮಾಡಿಬಿಡ್ತಾರೆ, ಬಡ್ಡಿ ದರ ಜಾಸ್ತಿ ಸಿಗುವಂಗೆ ಮಾಡಿಬಿಡ್ತಾರೆ, ಚಿನ್ನಕ್ಕಿಂತ ಜನಗಳಿಗೆ ಡಾಲರ್ ಬಗ್ಗೆನೇ ವ್ಯಾಮೋಹ ಹುಟ್ಟುವಂತೆ ಮಾಡ್ತಾರೆ ಅಂತ ಒಂದು ಥಿಯರಿ ಬಂದಿದೆ ನೇಮಕ ಮಾಡಿದಾಗ. ಈ ಮನುಷ್ಯನ ಪಬ್ಲಿಕ್ ಮೆಮೊರಿ is short ಅಂತ ಕರೀತಾರೆ, ಜನಗಳ ನೆನಪಿನ ಶಕ್ತಿ ಬಹಳ ಕಡಿಮೆ ಅಂತ ಹೇಳಿ. ಆಯಿತು, ನೇಮಕ ಆಗಿದ್ದಾಯಿತು, ಒಂದಿನ ಆಯಿತು, ಎರಡು ದಿನ ಆಯಿತು, ಒಂದಷ್ಟು ಕರೆಕ್ಷನ್ಸನ್ನು ನಾವು ನೋಡ್ತಾ ಇದ್ದೀವಿ. ಮತ್ತೆ ಚಿನ್ನ ಮತ್ತು ಬೆಳ್ಳಿ ಎರಡರ ವಿಚಾರದಲ್ಲೂ ಕರೆಕ್ಷನ್ ನಾವು ಅಬ್ಸರ್ವ್ ಮಾಡಿದ್ದೀವಿ. ಇದನ್ನು ತೀರಾ ಐವತ್ತು ಸಾವಿರ ಬಿತ್ತು ಹೋಗಿ ಮತ್ತೆ ಸ್ವಲ್ಪ ಐವತ್ತು ಸಾವಿರ ಬೋನಸ್ ಬೌನ್ಸ್ ಆಗಿದ್ದು ನಾವು ನೋಡ್ ನೋಡ್ತಾ ಇದ್ದೀವಿ ನಾವು. ಸೊ ಹೀಗಿದ್ದಾಗ ಈ ಮೆಮೊರಿ ಎಷ್ಟು ದಿನಗಳ ಕಾಲ ಜನಗಳಿಗಿರುತ್ತೆ? Point number one. Point number two, nineteen eighty ಮತ್ತು ಟೂ ತೌಸಂಡ್ ಇಲೆವೆನ್ ಈ ಎರಡೂ ಟೈಮಲ್ಲಿಯೂ ಕೂಡ ಬೆಳ್ಳಿ ಒಂದು ರೀತಿಯಲ್ಲಿ ಕ್ರ್ಯಾಶ್ ಆಗಿತ್ತು, ಬೆಳ್ಳಿ ಗಣನೀಯವಾಗಿ ಬಿದ್ದುಬಿಟ್ಟಿತ್ತು ಅವತ್ತು ಅಂತ ಹೇಳಿ. ಸೊ ಹಾಗಾಗಿ ಅಂದರೆ ದೊಡ್ಡ ಮಟ್ಟದಲ್ಲಿ ಒಂದು ಬೆಳ್ಳಿ ಡ್ರಾಪ್ ಆಗಿತ್ತು ಅಂತ. ಇತ್ತೀಚೆಗೆ ಕೆಲವೇ ದಿನಗಳಲ್ಲಿ ಹಂಡ್ರೆಡ್ ಪರ್ಸೆಂಟ್ ರೈಸ್ ಆಗಿದ್ದಂಥ ಬೆಳ್ಳಿ, ಈ ಕಥೆ ಎರಡು ಸಾವಿರದ ಹನ್ನೊಂದಾದ ಮೇಲೆ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಈ ಥರದ ದೊಡ್ಡ ಕ್ರ್ಯಾಶ್ಗಳಿಗೆ ಅವಕಾಶ ಇಲ್ಲದೆ ಚಿನ್ನಕ್ಕೆ ಈಗ ನಾವೆಲ್ಲ ಮೊದಲು ಪೆಟ್ರೋಲ್ಗೂ ಡೀಸೆಲ್ಗೂ ಹೆಚ್ಚು ಕಡಿಮೆ ಒಂದು ಮೂವತ್ತು ರೂಪಾಯಿ ಡಿಫ್ರೆನ್ಸ್ ಇರ್ತಾ ಇತ್ತು ನಾಗರಾಜ್ ಆಚಾರ್ಯ ಅವರೇ, ಮೂವತ್ತು ರೂಪಾಯಿ ಡಿಫ್ರೆನ್ಸು ಪೆಟ್ರೋಲ್ಗೂ ಡೀಸೆಲ್ಗೂ. ಈಗೆಲ್ಲ ಹೆಚ್ಚು ಕಡಿಮೆ ಒಂದು ಏಳೆಂಟು ರೂಪಾಯಿ ಹತ್ತು ರೂಪಾಯಿಗೆ ಬಂದ್ಬಿಟ್ಟಿದೆ ಅದು. ಆ ಒಂದು ಡಿಫ್ರೆನ್ಸು ದೊಡ್ಡ ಮಟ್ಟದ ಡಿಫ್ರೆನ್ಸ್ ಇಲ್ಲ. ಬೆಳ್ಳಿಗೂ ಇಂಥ ಒಂದು ಕಾಲ ಬರುತ್ತಾ ಅಂತ?
ಬಹುಶಃ ಇದೊಂದು ಊಹೆ ನಿಜವಾಗ್ಲಿಕ್ಕೆ ಸಾಧ್ಯತೆ ಇದೆ. ಯಾಕಂದ್ರೆ ಬೆಳ್ಳಿಗೆ ಇಂಡಸ್ಟ್ರಿಯಲ್ ರಿಕ್ವೈರ್ಮೆಂಟ್ ಏನಿದೆ, ಒಂದು ಕಡೆಯಿಂದ ಅದು ಹೋಗ್ತಾ ಇರೋ ಸ್ಪೀಡ್ ನೋಡಿದ್ರೆ of course there is a temporary fall down ಆಗಿದ್ರು ಕೂಡ ಲಾಂಗ್ ರನ್ ಅಲ್ಲಿ ಏನಾಗುತ್ತೆ ಅಂದ್ರೆ there is always a supply and demand factor ಅನ್ನೋದು ಎಲ್ಲ ರೇಟ್ಗಳಿಗೂ ಕೂಡ ಎಲ್ಲ ಇನ್ಕ್ರಿಮೆಂಟ್ ಗಳಿಗೂ ಕೂಡ ಕಾರಣ ಆಗುತ್ತೆ. ಆ ನಿಟ್ಟಿನಲ್ಲಿ the speed between the the gold rate rate ನಲ್ಲಿ ಆಗುವಂತ ಇನ್ಕ್ರೀಸ್ ಅಥವಾ ಬೆಳ್ಳಿ ರೇಟ್ ದಲ್ಲಿ ಆಗುವಂತ ಇನ್ಕ್ರೀಸ್ ಏನಿದೆ, ಬೆಳ್ಳಿ ರೇಟ್ ನಲ್ಲಿ ಬಹುಶಃ ಬಹಳ ವೇಗದ ಇನ್ಕ್ರೀಸ್ ಆಗುವಂತ ಎಲ್ಲ ಸಾಧ್ಯತೆಗಳು ಕೂಡ ಈ ನಿಟ್ಟಿನಲ್ಲಿ ಕಾಣಿಸ್ತಾ ಇದೆ. ಮುಖ್ಯವಾಗಿ ನಮ್ಗೆ ಇಂಡಸ್ಟ್ರಿಯಲ್ ರಿಕ್ವೈರ್ಮೆಂಟ್ ಏನ್ ಕಾಣಿಸ್ತಾ ಇದೆ ಇವತ್ತು, ಬಹುಶಃ ಅದು ನೆಕ್ಸ್ಟ್ ಲೆವೆಲ್ ಹೋದಾಗ ಸೆಮಿ ಕಂಡಕ್ಟರ್ ವಿಚಾರಗಳಲ್ಲಾಗ್ಲಿ ಅಥವಾ ಚಿಪ್ಗಳಲ್ಲಾಗ್ಲಿ ಎಲ್ಲ ವಿಚಾರಗಳಲ್ಲೂ ಕೂಡ ನೋಡಿದಾಗ, ಸೊ ಮುಂದಿನ ದಿನಗಳಲ್ಲಿ ಬೆಳ್ಳಿಯಲ್ಲಿ ಇರುವಂತಹ ರೇಟ್ಸ್ ಏನಿದೆ ಅದು ಚಿನ್ನದ ರೇಷಿಯೋಗಿಂತ ಜಾಸ್ತಿ ಆಗುತ್ತೆ. ನಮ್ಗೆಲ್ರಿಗೂ ಗೊತ್ತಿದೆ, ಬಹುಶಃ ಹಿಂದೆ ಒಂದು ಗ್ರಾಮ್ ಚಿನ್ನಕ್ಕೆ ಕೊಂಡುಕೊಳ್ಳುವಂತ ಬೆಳ್ಳಿಯ ಮೌಲ್ಯದಲ್ಲಿ ಬಹುಶಃ ಕ್ವಾಂಟಿಟಿ ಏನಿದೆ ಇವತ್ತು ಆ ಒಂದು ಕ್ವಾಂಟಿಟಿ ಕಡಿಮೆ ಆಗಿದೆ. ಅಂದ್ರೆ ಬೆಳ್ಳಿಯ ರೇಟ್ ಏನಿದೆ, ಆ ವೇಗ ಏನಿದೆ ಅದು ಬಹಳ ಸ್ಪೀಡ್ ಆಗಿ ಹೋಗುವಂತ ಎಲ್ಲ ಸಾಧ್ಯತೆಗಳು ಕೂಡ ಮುಂದಿನ ದಿನಗಳಲ್ಲಿ ಕಾಣ್ಲಿಕ್ಕಿದ್ದೇವೆ ನಾವು.
ಫೈನ್. ನಾಗರಾಜ್ ಆಚಾರ್ಯ ಅವರೇ, ಇನ್ನೊಂದೇನು ಕ್ವಶನ್ ಬರುತ್ತೆ ಅಂತ ಹೇಳಿದ್ರೆ, ನೋಡಿ, ನಾವು ಭಾರತ ಅಂತ ಬಂದಾಗ ಭಾರತಕ್ಕೆ ಐದು ಟ್ರಿಲಿಯನ್ ಡಾಲರ್ಗಳ ಆರ್ಥಿಕತೆಯ ಗುರಿ ಇದೆ ಅಂತ ಮಾತಾಡ್ತೀವಿ ನಾವು. ಈಗ ನಾವು ಅರೌಂಡ್ ಮೂರು ಮುಕ್ಕಾಲು ಟ್ರಿಲಿಯನ್ ಡಾಲರಿಂದ ನಾಲ್ಕೂವರೆ ಟ್ರಿಲಿಯನ್ ಡಾಲರ್ಗಳ ಒಳಗೇನೆ ನಮ್ಮ ಒಂದು ಆರ್ಥಿಕತೆಯನ್ನು ಫಿಕ್ಸ್ ಮಾಡ್ಕೊಳ್ತಾ ಇದ್ದೀವಿ. ಐದು ದಾಟಬಹುದು ಅಂತ ಹೇಳ್ತಾ ಇದ್ದಾರೆ, ಇರಲಿ. ಬಟ್ ಅಮೆರಿಕದ ವಿಷಯ ಏನಾಗಿದೆ ಅಂತ ಹೇಳಿದ್ರೆ, ಅವರು ಮೂವತ್ತೆಂಟು ಟ್ರಿಲಿಯನ್ ಡಾಲರ್ ಮೊತ್ತದ ಸಾಲ ಇಟ್ಕೊಂಡಿದ್ದಾರೆ ಅಮೆರಿಕ ಅಂತ ಹೇಳಿ. ಫೆಡ್ ಬ್ಯಾಂಕ್ಗೆ ನೀವು ಯಾರನ್ನೇ ಚೇರ್ಮನ್ ತಂದು ಕೂರಿಸಿ, ಯಾರನ್ನೇ ಪ್ರೆಸಿಡೆಂಟ್ ಮಾಡಿಬಿಡಿ, ಈ ಇಶ್ಯೂನ ಫಿಕ್ಸ್ ಮಾಡಲಾರ, ಆ ಸುಲಭಕ್ಕೆ ಇದಕ್ಕೆ ಪರಿಹಾರ ಕಂಡು ಹಿಡಿಯಲಾರ ಅಂತ. ಹಣದುಬ್ಬರ ಆ ಕಡೆ ಈ ಕಡೆ ಏನೇ ಮಾಡಿದ್ರು ಕೂಡ ಮತ್ತೆ ಇದು ಚಿನ್ನ ಬೆಳ್ಳಿ ಕಡೆಗೆ ಬಂದೇ ಬರುತ್ತೆ ಅಂತ ಕೆಲವರು ಪ್ರಿಡಿಕ್ಷನ್. ನಿಮ್ಮ ಒಪಿನಿಯನ್ ಇದ್ರ ಬಗ್ಗೆ ಅಂತ?
ಹೌದು, ಭಾರತ ನಾಲ್ಕನೇ ಅತಿ ದೊಡ್ಡ ಇಕಾನಮಿ ಅಲ್ಲದೇನೆ ಬಹುಶಃ ಒಂದು ಫ್ಯೂಚರಿಸ್ಟಿಕ್ ಗ್ರೋತ್ ಇರುವಂತ ಒಂದು ದೇಶ. ಯಾಕಂದ್ರೆ ಎಲ್ಲ ದೇಶಗಳು ಕೂಡ ಬಹಳ ಕುಲಂಕುಷವಾಗಿ ನೋಡ್ತಾ ಇರುವಂತ ದೇಶ ಭಾರತ. ಸೊ ಆ ನಿಟ್ಟಿನಲ್ಲಿ ನಮ್ಮ ಇಂಟರ್ನಲ್ ಸ್ಟ್ರೆಂತ್ ಏನಿದೆ, ನಮ್ಮ ಯೂತ್ ಪವರ್ ಏನಿದೆ, ನಮ್ಮ ಟೆಕ್ನಾಲಜಿ ಇವಾಗ ಬೆಳೀತಾ ಇರುವಂತ ಒಂದು ಸ್ಪೀಡ್ ಏನಿದೆ, ಬಹುಶಃ ಆ ನಿಟ್ಟಿನಲ್ಲಿ ಮುಂದಿನ ದಿನಗಳಲ್ಲಿ ಒಂದು ದೊಡ್ಡ ಹೆಜ್ಜೆಯನ್ನ ಇಡ್ಲಿಕ್ಕೆ ಎಲ್ಲ ಸಾಧ್ಯತೆಗಳು ಕೂಡ ಇದೆ. ಯಾಕಂದ್ರೆ ಪ್ರೈವೇಟ್ ಸೆಕ್ಟರ್ಗಳಾಗ್ಲಿ ಎಲ್ಲ ವಿಭಾಗಗಳಲ್ಲೂ ಕೂಡ ಭಾರತ ಸನ್ನದ್ಧವಾಗಿರುವಂತದ್ದು ಬಹುಶಃ ಒಂದು ಒಂದು ಉತ್ತಮವಾದ ಒಂದು ಹಂತವನ್ನ ದಾಟ್ಲಿಕ್ಕಿದೆ ಅನ್ನುವಂಥದ್ದು ನಮ್ಮ ಒಂದು ದೊಡ್ಡ ಎಕ್ಸ್ಪೆಕ್ಟೇಷನ್ ಕೂಡ ಆಗಿದೆ.
ಓಕೆ ನಾಗರಾಜ್ ಅವರು, ನಿಮ್ಮನ್ನು ಕೇಳ್ತೀನಿ. ಈಗ ವರ್ಲ್ಡ್ ವಾರ್ ಆಗಿಬಿಡುತ್ತೆ, ಏನೋ ಯುದ್ಧ ಬಂದ್ಬಿಡುತ್ತೆ, ಮೂರನೇ ವಿಶ್ವ ಮಹಾಯುದ್ಧ ಬಂದ್ಬಿಡುತ್ತೆ, ಇವ್ರು ಯಾಕೋ ಇರಾನ್ ಕಂಡ್ರಾಗಲ್ಲ, ಇರಾನ್ಗೆ ಅವ್ರು ಕಂಡ್ರಾಗಲ್ಲ, ಕೈಯೇ ಕತ್ತರಿಸ್ಬಿಡ್ತೀನಿ ಅಂತ ಇರಾನ್ ಅವರು ಮಾತಾಡ್ತಾರೆ. ಇದೆಲ್ಲ ಈ ಫಿಯರ್ ಇದೆಯಲ್ಲ, ಈ ದೊಡ್ಡ ಮೋಡ ಕವಿದು ಬಿಟ್ಟಿತ್ತಲ್ಲ ಕಾರ್ ಮೋಡ, ಬರ್ತಾ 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 ಅದು ಸರಿತಾ ಬರ್ತಾ ಇದೆ. ಅದು ಆ ಥರದ ಯುದ್ಧಗಳಾಗಲ್ಲ. ಯಾವುದೋ ಎರಡು ದೇಶಗಳ ಯುದ್ಧ ಆಗೋಕ್ಕೂ ಅಮೆರಿಕ ಎಂಟ್ರಿ ಆಗೋದಕ್ಕೂ ನೊಬೆಲ್ ಪ್ರಶಸ್ತಿ ನನಗೆ ಕೊಡಿ ಅಂತ ಕೇಳೋಕ್ಕೂ ಬಹಳ ವ್ಯತ್ಯಾಸಗಳಿದೆ ಅಂತ ಹೇಳಿ ಇದರ ಮಧ್ಯದಲ್ಲಿ ಆ ಥರದ್ದೇನು ಫಿಯರ್ ಇಲ್ಲದೆ ಇದ್ದಾಗ ಗೋಲ್ಡ್ ಒಂದು ಔನ್ಸ್ಗೆ ಚೆಕ್ ಮಾಡ್ಕೊಂಬಿಟ್ಟು ಐದು ಸಾವಿರ ಡಾಲರನ್ನು ಅದು ಕ್ರಾಸ್ ಮಾಡಲ್ಲ ಅಂತ ಕೂಡ ಕೆಲವರು ಹೇಳ್ತಾರೆ.
ಇಲ್ಲ, ಯಾ ನಮ್ಮ ನಾಗರಾಜ ಆಚಾರ್ಯ ಹೇಳ್ದಂಗೆ ಈಗ ಡಿಮಾಂಡ್
ಹ್ಞೂ ಹ್ಞೂ
ಎಕಾನಮಿ ನೋಡಿದ್ರೆ ಪ್ರತಿಯೊಬ್ಬರು ಸೆಕ್ಯೂರಿಟಿ ಬಗ್ಗೆ ಯೋಚನೆ ಮಾಡ್ತಾರೆ.
ಓಕೆ ಹ್ಞೂ
ಹಣ ಸೇಫ್ಟಿ ಇರಲಿ, ನಾಳೆ ಏನಾದರೂ ನಮ್ಮ ಹತ್ರ ದುಡ್ಡು ಇರಲಿ ಅಂತ.
ಹ್ಞೂ
ಈ ವಿಷಯ ಬಂದರೆ it can be a domestic customer or corporate sector, investment definite ಆಗಿ ಚಿನ್ನದ ಮೇಲೆ ಬಂದೇ ಬರ್ತಾರೆ.
ಹ್ಞೂ ಓಕೆ
ಯಾಕೆಂದ್ರೆ ನಾಳೆ ಏನೇ ಆಗಲಿ ನಮ್ಮ ಸೇಫ್ಟಿ ನಮ್ಮದು ಅಂತ.
ಈಗ ನಿಮ್ಮ ಅಂಗಡಿಗೆ ಬಂದ್ಬಿಟ್ಟು ಯಾರಾದರೂ ಬೆಳ್ಳಿ ದೀಪ ಕೊಡಿ, ಬೆಳ್ಳಿ ತಟ್ಟೆ ಕೊಡಿ ಅಂತ ಕೇಳ್ತಾ ಇದ್ದಾರೆ, ಇಲ್ಲ ಬೆಳ್ಳಿ ಗಟ್ಟಿ ಕೊಡಿ ಅಂತ ಕೇಳ್ತಾ ಇದ್ದಾರೆ?
ಅಫ್ಕೋರ್ಸ್ ಈಗಿರೋ ಪರಿಸ್ಥಿತಿ ಗಟ್ಟಿನೇ ಕೇಳ್ತಾರೆ.
ಹ್ಞೂ